ಶೇಂಗಾದ ಹೊಲಕ್ಕ ಎಣ್ಣೆ ಹೊಡಿಬೇಕು. ನಾಪ ಇವತ್ತು ಹೊಡಿ ಅಂತೇಳ, ನಾ ಬಡ ಬಡ ಹೊಡಿಬೇಕು. ಇವ್ರು ಯಾರು? ವಾ, ಸಾನಾಕಿರ್ಬೇಕು. ಸಾನಾ, ಸಾನಾ.
<laughs> ನನ್ನ ಸಹನ ಮಾಡೋಣ ಗುಂಡ. ನಾನು ದ್ರಾಕ್ಷಿನೇನೋ ಗೊತ್ತಿಲ್ಲ ಅವಂಗ. ಇರ್ಲಿ ಇರ್ಲಿ, ನಾ ಸುಮ್ಮನೆ ನಿಂದಿರ್ತೀನಿ.
ಮಾತಾಡ್ಸಿದ್ರು ಸುಮ್ಮನೆ ನಿಂತಾಳಿಕ್ಕಿ. ಕ್ಯಾಟ್ ಕದ್ರ ಮುರುಕಿದಾಳಿಕ್ಕಿ. ಏ ಸಾನಾ, ಸಾನಾ.
ಗುಂಡೆ ಗುಂಡೆ, ನಾನು.
ನೀನಾ ಸೀರೆ ಉಟ್ಕೊಂಡ್ಬಿಟ್ಟಿ, ಎತ್ತಿ ಚಂದ ಕಾಣಕತ್ತಿ.
ನಾನು ಸೀರೆ ಉಡೋಗ್ಬೇಕಂತ ಆಸೆ ಆಗೈತಂತೆ ಅಮ್ಮಗೆ ಹೇಳಿದ್ನ್ಯಾ. ಅಮ್ಮ ನನಗ ಸೀರೆ ಉಡ್ಸಿಲ್ಲ. ಗುಂಡೆ ಗುಂಡೆ, ನಾ ಹೆಂಗ್ ಕಾಣಕತ್ತೀನಿ?
ನೀನಾ ಭಾಳ ಚಂದ ಕಾಣಕತ್ತಿ. ನಾ ಸಾನಾನ ಮಾಡಿದ್ ನಾನು, ಅದಕ್ಕೆ ಮಾತಾಡೋಳು ಯಾಕಿಕ್ಕಿ ಅಂತಂದೆ. ಇನ್ ಮ್ಯಾಗಿದ್ದ ಅಂತಾವ ಡಿರೆಸ್ ಹಾಕೊಳಕ್ ಹೋಗ್ಬೇಡ ನೀನು. ಸೀರೆನ ಉಟ್ಕೋ. ಸೀರೆ ಉಟ್ಕೊಂಡ್ರ ಮಹಾಲಕ್ಷ್ಮಿ ಗತೆ ಕಾಣ್ತಿ.
ಹ್ಞೂ, ಮನ್ಯಾಗ ಎಲ್ಲಾರು ಹಂಗ ಅಂದ್ರು, ಅತ್ತಿನೂ ಹಂಗ ಅಂದ್ಲು. ಮತ್ತ ನಮ್ದೇನೋ ಕುಬ್ಸ ಮಾಡ್ತಾರಂತ ಮುಂದಿನ ವಾರ. ಅಯ್ಯ <laughs> ಅಯ್ಯ ಅಯ್ಯ, ಯವ್ವ, ಎಷ್ಟು ಒದ್ದಾಡಕತ್ತೈತಿ ಇದು ಪಾಪ ಹೊಟ್ಯಾಗ.
ಏನಾತ?
ಗುಂಡ್ಯಾ, ನಮ್ ಪಾಪ ಹೊಟ್ಯಾಗ ಬಾಳ ಒದ್ದಾಡ್ತೈತಿ, ಬಾಳ ಬೆರಿಕಿ ಐತಿ ಅದು.
ನಿಂಗತ್ತೇನೆ ಇರ್ಬೇಕದ. ನಾನು ನೋಡ್ಲ್ಯಾ, ನಿನ್ ಹೊಟ್ಟಿ ಮ್ಯಾಗ ಕೈ ಇಟ್ಟು ನೋಡ್ಲ್ಯಾ? ಅಯ್ಯ, ಎಷ್ಟು ಚಂದ ಒದ್ದಾಡ್ತೈತಿ ನೋಡಿದು. ಅಯ್ಯೋ, ನಿನಗ್ ಭಾಳ ನೋವು ಆಗುತ್ತೆ, ನಿಂಗೆ ಒದ್ದಾಡ್ತಿರ್ತೈತಿಲ್ಲ ಪಾಪ.
ಹ್ಞೂ, ಒದಿತೈತಿ. ಅವಾಗ ಬ್ಯಾನ್ ಆಕೈತಿ. ಬ್ಯಾನ್ ಆಗತ್ಲ, ಆದ್ರೂ ಒಂಥರ ಖುಷಿ ಅನ್ಸುತ್ತ. ಗುಂಡ್ಯಾ ಗುಂಡ್ಯಾ, ನನಗ ಒಂದ್ ಆಸೆ ಐತಿ, ನನ್ನ ಆಸೆ ನೆರವೇರಿಸ್ತೀಯಾ?
ಅದ್ ಏನ್ ಹೇಳು.
ಮತ್ತ ಮತ್ತ ಅದು ಈಗೆಲ್ಲ ಫೋನ್ನಾಗ ಎಲ್ಲ ನೋಡ್ತೀನಿ, ಅದೇನೋ ಫೋಟೋ ಶೂಟ್ ಅಂತ ಮಾಡಿಸ್ತಾರ. ನನಗೂ ಮಾಡ್ಸ ಗುಂಡ್ಯ. ನಾನು ನೀನು ಚಂದ ತಯಾರಾಗಿ ಫೋಟೋ ತೆಗೆಸ್ಕೊಂಡ ಗುಂಡ್ಯ.
ಅಯ್ಯೋ, ಈಟನಾ? ಆ ಥರ ಮಾಡ್ಸುನಂತ, ಇವತ್ತ ಮಾಡ್ಸುನಂತ ತಡಿ, ಯಾಕೆ ತಲೆ ಕೆಡಿಸ್ಕೊಂತಿ?
ನನಗ ಮತ್ತ ಗೌನ್ ಹಾಕೊಂಡು ಮತ್ತ ಇವು ಇದ್ರ ಸೀರೆ, ದೊಡ್ಡ ದೊಡ್ಡ ಬಾರ್ಡ್ರಿನ ಸೀರೆ ಉಟ್ಕೊಂಡು ಹಂಗೆಲ್ಲ ತೆಗಿಸ್ಬೇಕಂತ ಆಸೆ. ಹಂಗ ತೆಗಿಸ್ತೀಯಾ ಗುಂಡ್ಯ?
ಈಟನ? ಆ ತಡಿ, ಆ ಸಂಗ್ಯಾಗ ಫೋನ್ ಹಚ್ತೀನಿ, ಬರ್ತಾನ ಅವ ಓದಿ.
ಮತ್ ನನ್ನ ಹತ್ರ ಗೌನ ಇಲ್ಲ.
ನಂಗೆ ಗೊತ್ತೈತಿ. ನಮ್ಮ ಆಕಿ ಇದಾಳಲ್ಲ ವಿದ್ಯಾ, ಆಕಿ ಹತ್ರ ಐತಿ. ನಂಗೆ ನೆನಪೈತಿ. ಆಕಿ ಅವ್ರ ಲಗ್ನದಾಗ ಅವ್ರ ಏನೋ ತಂದಂಗಿದ್ರು. ನಂಗೆ ಗೊತ್ತೈತಿ. ನಮ್ಮ ರಾಧನ ಹತ್ರ ವಿದ್ಯಾನ ಹತ್ರ ಐತಿ, ಇಸ್ಕೊಂಬರ್ತೀನಿ ನಾ.
ಅವ್ರು ಕೊಡ್ಲಿಕ್ಕಂದ್ರ?
ಅವ್ರು ಯಾರೂ ಕೆಟ್ಟವ್ರಿಲ್ಲ, ತುಂಬ ಒಳ್ಳೆಯವ್ರು ಅದಾರ ಅವರು. ಇನ್ನು ನಾವ ಕೆಟ್ಟವ್ರು, ಪಾಪದವ್ರು ಕೊಡ್ತಾರ, ಹಂಗೇನು ಮಾಡಂಗಿಲ್ಲ. ನೀ ಹೋಗಿ ತಯಾರಾಗು, ನಾನು ತಯಾರಾಕಿನಿ. ನಾ ಇಸ್ಕೊಂಡ್ ಬಂದ್ಬಿಡ್ತೇನೆ, ಆಯ್ತಾ?
ಆಟೆ ಮಾಡಿನ. ಪಾಪ, ನಾನೊಬ್ಬಾಕಿ ಯಾಕೆ ಫೋಟೋ ಶೂಟ್ ಮಾಡಿಸ್ಬೇಕು? ಈ ಸಣ್ಣಾಗ ಹೇಳ್ತೀನಿ ತಡಿ. ಸಣ್ಣಕ್ಕ ಶಾನಕ್ಕ ಬಾಯಿಲ್ಲಿ. ಏನ್ ದ್ರಾಕ್ಷಿಣಿ? ಇವತ್ತ ನಂದು ನಿಂದು ಫೋಟೋ ಶೂಟ್ ಮಾಡ್ಸೋದಂತ ಗುಂಡ್ಯಾ ಹೋಗೋಣ. ನಮ್ಮ ಊರಾಗ ಫೋಟೋ ತೆಗಿತಾನಲ್ಲ, ಅವನ್ನ ಕರ್ಕೊಂಬರಾಕ. ನಾವಲ್ಲಿವ, ನೀನು ತೆಗಸ್ಕೊ. ಹ್ಞೂ, ಇಬ್ರು ಒಂದ ಥರ ಸೀರೆ ಉಟ್ಕೊಂಡಿವಿ ಇವತ್ತ. ನೀನು ಫೋಟೋ ತೆಗಸ್ಕೊ, ನಾನು ಫೋಟೋ ತೆಗಿಸ್ತೀನಿ. ನನ್ಗೆ ಯಾಕ ಮನ್ಸ ಇಲ್ಲ ಬಿಡು. ನಾ ಮತ್ತೆ ತೆಗಿಸ್ತೀನಿ ನಾನು, ನೀವು ತೆಗಿಸ್ಕೊಳ್ರಿ. ನಿನ್ನ ಏನಾರ ಮೇಕಪ್ ಮಾಡ್ಬೇಕಂದ್ರೆ ಮಾಡ್ತೀನಿ. ಒಂದ್ ಅಡ್ಡ ತೆಗಿಸ್ಕೊರ ನನ್ನ ಖುಷಿಗೆ. ಹಾಂ, ಸರಿ ಆಯ್ತಾ. ಇದೇನ್ ಲೇ ಶಾಂಕ್ರಿ, ಏನಿವು ಏನ ಏನ ಅಂದೆಲ್ಲ ಸಣ್ಣಕ್ಕ? ಅವು ಹೊಟ್ಲಿದ್ದಾಗ ಈಗ ಫೋಟೋ ತೆಗಿಸ್ತಾರ ಬೇ, ಅದಕ್ಕೆ ಬೇಬಿ ಬಂಪ್ ಅಂತಾರ, ಬಂಪ್ ಶೂಟ್ ಅಂತಾರ. ಬಂಪ ಬಂಪನ ಪಂಪ್ ಇವ ಏನೇನು ಬಂತ ಇವ. ಈಗ ರೊಕ್ಕ ಹೆಚ್ಚಾಗೈತಿ ಮಂದಿಗೆ, ಅದಕ್ಕೆ ಹಿಂಗೆಲ್ಲ ಎಬ್ಸ್ಯಾವು. ಈ ರೊಕ್ಕಕ್ಕೆ ಬೆಲೆನೇ ಇಲ್ಲ, ಬರೀ ಇಂತಾದ ಮಾಡೋದು ನೋಡು. ಅಯ್ಯೋ ದೇವ್ರ, ನೋಡ ಇವ ಅದೇನದು ನೆಲಕ್ಕೆ ಎಳ್ದಾಡುವಂತ ಗಗ್ರಿ ಹಾಕ್ಯಾಳ ಇವನ್ ನೋಡು. ಹಾ, ನಮ್ಮ ಟಕಳಪ್ಪ ಚಂದಾಗೇನಲ್ಲ ನಮ್ಮ ಗುಂಡೆ. ನಮ್ಮ ಗುಂಡೆ ಚಂದಾಗೇನ ನೋಡಿ ಅತ್ತಿ. ದ್ರಾಕ್ಷಿನಿಗೆ ಅಡ್ರೆಸ್ ಭಾಳ ಒಪ್ಪೈತಿ. ಸಾನಿ, ನೀವು ಮಾಡಿಸ್ಕೋಬೇಕಿಲ್ಲ ಹಿಂಗ? ಅವ್ರಿಗಿದೆಲ್ಲ ಇಷ್ಟ ಆಗಂಗಿಲ್ಲ, ಅವ್ರು ಹಳೇ ಕಾಲದವ್ರ ಥರ ಅದಾರ. ಇಲ್ಲ, ನಿನಗೂ ಮಗ್ಗಿನ ಜಡಿ ಹೇಳೋದು. ಒಂದು ಫೋಟೋ ತೆಗಿಸ್ತೇನೆ ತಡಿ. ನಮ್ಮ ಕಾಲಾಗ ಅದ ಅಲ್ಲನ, ನಾವು ಫೋಟೋ ತೆಗ್ಸೋದಂದ್ರ ಮಗ್ಗಿನ ಜಡಿ ಅನಿಸ್ತಿದ್ರ, ಹೊಟ್ಲಿದ್ದಾಗ ಈ ದೊಡ್ಡರಾದಾಗ ಮಗ್ಗಿನ ಜಡಿ ಹೆಣೋದು, ಏನಾದ್ರು ಟಜರಿ ನಿಮ್ಮ ಮುಂದೆ ನಿಂದ್ರಿಸಿ ಫೋಟೋ ತೆಗಿತಿದ್ದಿಲ್ಲ ಆವಾಗ. ನಮ್ಮ ಎಲ್ಲ ತೆಗ್ದಾರಲ್ರಿ, ನಮ್ಮ ಗುಂಡ್ಯಾನ್ ಹೊಟ್ಲಿದ್ದಾಗಿನ ಅದಾವ. ಆಗಿಂದೇನು ಈಗಿಂದೇನು ನೋಡಿವ. ಅದೇನೇಪ್ಪ ಈಟ ಡಬ್ಬಿ ಹಿಡ್ಕೊಂಬಂದಿ, ಕ್ಯಾಮ್ರಾ ಹಿಡ್ಕೊಂಡ್ ಬರೋ ಬದ್ಲಿ.
ಅಮ್ಮರಿ, ಈಗ ಹೊಸ ಟೈಪ್ ಬಂದತ್ರಿ ಇದು. ಇದು ಇಟ ಕ್ಯಾಮ್ರಾ ರೀ, ಆದ್ರ ಮಸ್ತ್ ಬರ್ತಾವ ಫೋಟೋ. ಏ ಗುಂಡಪ್ಪ, ನಗು ನಗು ಮಾರಿ ಮಾಡೋದ್ ಬಿಟ್ಟು ನೀ ಏನು ನೋಡ್ ವೈನಿ ಎಷ್ಟು ಚಂದ ನಕ್ಕಳ, ನೀ ಒಂದಿಟ್ಟು ನಗು. ಯಾ ಹೋಗೋ ಮಾರಾಯ, ನಾವ್ ಎಂದೂ ಬೂಟು ಪಾಟ್ ಹಾಕೊಂಡಾರಲ್ಲ, ಒಂಥರ ಕಾಲ ಗುಳು ಗುಳು ಅನ್ನಕತ್ತತಿ. ಲಘು ತೆಗಿಯೋ ಮಾರಾಯ ಫೋಟೋನ. ಗುಂಡಪ್ಪ, ಈ ಹಂಗ್ಯಾ ಸಾಕ, ಮತ್ತೆ ಇನ್ನೊಂದು ಬೇರೆ ಡ್ರೆಸ್ ಹಾಕೊಂಬರ್ರಿ. ಅಲ್ಲಿ ಹೋಗುನು, ಅಲ್ಲಿ ನಿಮ್ಮ ಹೊಲ ತಗೈತಲ್ಲ, ಆತ ಹೋಗಿ ತಗ್ಸುನು, ಬಾ ಚಂದ ಬರ್ತೈತೆ ಅಲ್ಲಿ. ಆತ.
ನೋಡವ, ನಮ್ಮ ಗುಂಡ್ಯಾನ ದೊಡ್ಡ ದೊಡ್ಡ ಅಂತಿದ್ವಿ. ಅವ್ವ, ಫೋಟೋ ತೆಗಿಸ್ಕೊಂಡು ಹಂಗಾದ ನಮ್ಮ ಗುಂಡ್ಯ. ಇನ್ನು ದೊಡ್ಡ ಏನಂದೆ ಗುಂಡ್ಯ ಮಾಮನ್ನ, ಅವನು ಶಾಣೆ ಆಗೋದು ಬೇಡ. ಆಗ ನಾ ಹಂಗ ಅಂದಿಲ್ವ ಸಣ್ಣಕ್ಕ, ಚಂದಗಿರ್ಲಿ, ಆದ್ರೆ ಹೆಂಗಿದ್ದ ಹೆಂಗ. ಏ ಮಾಮ, ನೀ ಎಷ್ಟು ಸೀರಿಯಸ್ ಆಗಿ ನಗು ಒಂದಿಟ್ಟೆ.
ಹೆಂಗ್ ನಗ್ಬೇಕು? ನಕ್ಕನ ಅಲ್ಲ, ಇದಕ್ಕೆ ಹೆಂಗ್ ನಗ್ಬೇಕು?
ನಗು ಗುಂಡ್ಯ, ಇಲ್ಲಾಂದ್ರೆ ಚಂದ ಬರಂಗಿಲ್ಲ ನಮ್ಮ ಫೋಟೋ. ಮತ್ತೆ ಇಷ್ಟೊಂದು ಕಷ್ಟಪಟ್ಟು ಎಲ್ಲ ಅರ್ಬಿ ಅನ್ಸಡಿ ಹಾಕೊಂಡು ಮತ್ತೆ ಮಕ ಗಂಟು ಹಾಕೊಂಡು ನಿಂತ್ರೆ ಚಂದ ಬರ್ತಾವ ನಾವು. ನಾಳೆ ನಮ್ಮ ಮಕ್ಳಿಗೆ ತೋರ್ಸ್ಬೇಕಿಲ್ಲ, ನೀವು ಹೊಟ್ಟೆಗಿದ್ದಾಗ ನಾವು ಹಿಂಗೆ ಫೋಟೋ ತೆಗ್ಸಿವಿ ಅಂತೇಳಿ. ಚಂದ ನಗು.
ಈ ಬರಬರಿ ನಿಂತ್ರಿ, ಸ್ಮೈಲ್ ಸ್ಮೈಲ್. ಸಾಕಲ್ಲ ಇಷ್ಟ ಫೋಟೋ?
ಹ್ಞೂ, ಇನ್ನೂ ತೆಗಿಸ್ಬೇಕು.
ಓರ್ ಲವ್ ಲವ್ ತಯಾರಾಗಿ ಬರೋರಿ. ನೋಡಿಲ್ಲ, ನೀವಿಬ್ರು ಚಂದ ಪೋಸ್ ಕೊಟ್ರೆ ನಮ್ಮ ಊರಾಗ ಯಾರು ಹಿಂಗತಿ ತೆಗೆಸ್ಕೊಂಡಿಲ್ಲ. ಬರೇ ನನ್ನ ಈ ಕುಬ್ಸದ ಕಾರ್ಯ ಕಟ್ಟ ಕರಿತಿದ್ರು, ಆದ್ರೆ ಹಿಂಗೆ ಫೋಟೋ ಶೂಟಿಗೆ ಯಾರು ಕರಿತಿದ್ದಿಲ್ಲ. ನಿಮ್ಮ ಫೋಟೋ ನನ್ನ ಅಂಗಡಿಯಾಗ ದೊಡ್ಡ ದೊಡ್ಡ ಮಾಡಿ ಹಾಕಿನಿ. ನೋಡಿದವ್ರು ಎಲ್ಲಾರು ಎಷ್ಟು ಚಂದ ಅದಾರ ಅಂದಿರ್ಬೇಕು, ಮತ್ತೆ ಹಂಗೆ ತಯಾರಾಗಿ ಬರ್ರಿ. ಏ ಇದ್ರಾಗ ಅಂಕರು ಇಬ್ರು ಮಸ್ತ್ ಕಾಣಕತ್ತಿರೋ. ಏ ಗುಂಡಪ್ಪ, ಹಾಗ ಏನು ಮಾರ್ಯ ನೀನು ಮಕ ಗಂಟು ಹಾಕೊಂಡು ನಿಂತು ಬಿಟ್ಟಿ. ಏ ಏನು ಆಚಾಡ್ಕೊಂತೀವ ಒಂದಿಟ್ಟು ನಗ.
ನೀವೆಲ್ಲ ಅಂದ್ರೆ ಅಲ್ಲಪ್ಪ, ನಮ್ಮ ನಾಚಿ ಬರ್ತತಿ. ಹೋಗಪ್ಪ, ನಮ್ಗಿಂತವೆಲ್ಲ ಆಯ್ ಬರಂಗಿಲ್ಲ.
ಎಂತ ನಾಚಿಕೆ ಎಲ್ಲ ನಾ ಕಂಡೇನ್ ಬಾ. ಏ ವೈನಿಗೆ ಒಂದು ಉಪ್ಪ ಕೊಡೋ ಮಾರ್ರೆ, ಚಂದ ಬರ್ತತಿ. ನೀ ಏನು ನಾಚಾಡ್ಕೊಂತೀವ? ಹಿಂಗೊಂದು ತೆಗಿತೀನಿ, ಒಂದು ಉಪ್ಪ ಕೊಡೋದು ತೆಗಿತೀನಿ. ಹಾಂ, ಏ ನೀ ಏನು ಮಾರ್ರೆ, ಏ ಇನ್ನು ಯಾಕೆ ಕಾಲ್ದಾಗದೀಯ, ದಾಪುರದಾಗ ಯುಗದಾಗದೇನ? ಕೊಡು ಅಪ್ಪ.
<laughs> ನಮ್ಗೆಲ್ಲ ನಾಚಿ ಬರ್ತತಿಪ್ಪ, ನೀವೆಲ್ಲ ನಿಂತೀರಿ, ಅಸಹ್ಯ ಹೆಂಗ್ ಕೊಡುದ? ಇಟ್ಟ ಪುಟ್ಟ ತೆಗೆದು ಬಿಡು ಸಾಕು ನಮ್ಗಿಷ್ಟ.
ವೈನಿ ಫೋಟೋ ತಗಸೋಣ ಕುರುಪದಳಪ್ಪ, ನೀವು ಒಟ್ಟ ಹುರುಪಿಲ್ಲ.
ನೀವು ಮುಂದೆ ನಿಂತ್ಕೊಂಡು ಉಪ್ಪ ಕೊಡ್ರಿ ಅಂದ್ರೆ ಅದು ಹೆಂಗೋ ನಮ್ಮ ನಾಚಿ ಬರ್ತತಿ ಮಾರಾಯ. ನೀವು ಇರ್ಲಾರ್ದ ಕೊಡ್ತೀವಪ್ಪ, ನೀವು ಸೋನಾ ನೀವು ನಿಂತು ಬಿಟ್ರಿ ಹೆಂಗ್ ಕೊಡುದು?
<laughs> ಮಾಮ ಮಾಮ <laughs> ವಿಚಿತ್ರ ಮಾಮ.
ಏನೋ ಅಪ್ಪ, ನಮ್ ತಲೆ ಕೂದ್ಲಿಲ್ಲ, ಇದನ್ನ ಏನೋ ಒಂದ್ ತಂದು ಹಾಕ್ಬಿಟ್ಟಿ, ಒಂಥರ ತಲೆ ಗುಳುಗುಳು ಅಂದಂಗ ಆಕತ್ತ, ತೆಗೆದು ಬಿಡ್ತೀನಿ ಇದನ್ನ.
ಏ ಬರೇ ಬೋಳ ತೆಲಿವ, ಚಂದ ಅನ್ಸಂಗಿಲ್ಲ. ಅದಕ್ಕೆ ವಿಗ್ ಹಾಕಿ ನಾಳೆ ಏನಾಗಂಗಿಲ್ಲ.
ಇಲ್ಲಿ ಬಿಡು ಗುಂಡ್ಯಾ, ಮತ್ತ ಇದು ಚಂದ ಅನ್ಸಾಕತ್ತೈತಿ. ನಿನ್ ತಲಿ ಬರೀ ಎಲ್ಲಾ ಫೋಟೋದಾಗು ಬೋಳ್ ಬೋಳ್ ಬಂದ್ರೆ ಚಂದ ಇರಂಗಿಲ್ಲ. ನೀವು ತೆಗಿ ಅಣ್ಣ.
ಒಂದು ತಟಕ್ ಬಗ್ ಇನ್ನೊಂದು ಈಟ್. ಹಾಂ.
ಯಾವ ಹೋಗಪ್ಪ, ಇವು ಈಗ ಗಣ ಪಿಗ್ ಇದು ಇದು ಗಾನ್ ನನಗೆ ತಲೆ ತಿಂಡಿ ಬಿಟ್ಟಂಗ ಆಕತತಿ, ಜರ್ಕೊಂಡ್ ಜರ್ಕೊಂಡ್ ಬಿದ್ದಾಗ ಬೀಳಂಗ ಆಕತತೋ ಮಾರಾಯ.
ಅಷ್ಟು ಫೋಟೋದಕ್ಕಿಂತ ಈ ಫೋಟೋ ಮಾತ್ರ ಭಾರಿ ಮಸ್ತ್ ಬಂದತ್ ನೋಡು. ಇದನ್ನ ನಮ್ಮ ಅಂಗಡ್ಯಾಗ ದೊಡ್ಡ ಕಟ್ ಮಾಡಿ ಹಾಕಿ ಬಿಡ್ತಾನೆ. ಏ ಗುಂಡಪ್ಪ, ಈ ಫೋಟೋನ ದೊಡ್ಡದು ಕಟ್ ಹಾಕಿಸಿ ಕೊಡ್ತೀನಿ, ನಿಮ್ಮ ಮನ್ಯಾಗ ಹಾಕ.
ನೀ ಅಲ್ಲ ದೊಡ್ಡ ಕಟ್ಟು ದೊಡ್ಡ ಕಟ್ಟು ಅಂತೀವ ಮಾರಾಯ. ಏನ್ ತುಸ ರೊಕ್ಕ ಇರುತ್ತೆ ಏನೋ ಏಟ್ ಅದಕ್ಕ?
ಏ ಭಾಳ ಏನಿಲ್ಲ, ಒಂದು 800-900 ರೂಪಾಯಿ ಅಷ್ಟ.
ಏ ಹೋಗಪ್ಪ, 800-900 ರೂಪಾಯ? ಆ ನಡಿ ಹೇಳ. ಅಲ್ಲ, ನಾ ಮುಂಜಾನೆ ಸಂಜೆ ಮಟ ಮುಕುಳಿ ಹಾರ್ಕೊಂಡ್ ದುಡಿದ್ರು ಅಟ್ ರೊಕ್ಕ ಬರಂಗಿಲ್ಲ, ಒಂದು ಫೋಟೋ ಕಟ್ ರೊಕ್ಕ ಕೊಡೋದಾ? ಹೋಗೋ ಹೋಗೋ ಮಾರಾಯ, ನಮ್ಮ ಅಪ್ಪ ಗೊತ್ತಾತ ಶಿಸ್ತ ಬೀದ ಬರ್ತಾನ ನಮ್ಮ ಅಪ್ಪ.
ಇಲ್ಲ, ಮಾಡಿಸ್ಕೊಡ್ರಿ, ನಾ ಎಂದು ಏನು ಕೇಳಲ್ಲ ಗುಂಡ್ಯಾ. ನಿನಗ ಒಂದು ದೊಡ್ಡ ಫೋಟೋ ಮಾಡಿ ಮನ್ಯಾಗ ಹಾಕೋಣ ಪ್ಲೀಸಾ ಗುಂಡ್ಯಾ, ಪ್ಲೀಸಾ.
ಆತ ಮಾಡ್ಕೊಡಪ್ಪ.